ಅಧಿಪತ್ರ ಇವಾಗ ಫೆಬ್ರವರಿ 7, ಇನ್ನೇನು 2 ಡೇಸ್ ಇದೆ. ನಿಮ್ಗಳ ಸಪೋರ್ಟ್ ತುಂಬಾನೇ ಇದೆ, ಹಾಗಾಗಿ ತುಂಬ ಜನಕ್ಕೆ ರೀಚ್ ಆಗ್ತಾ ಇದೆ ಒಂದು ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾ ಅಂತ. ಸೊ ಹಾಗಾಗಿ ತುಂಬಾನೇ ಖುಷಿ ಇದೆ. ಇನ್ನು 2 ಡೇಸ್ ಬಿಟ್ಟರೆ ಜನರ ರೆಸ್ಪಾನ್ಸ್ ಹೇಗಿರುತ್ತೆ, ಒಂದು ಒಳ್ಳೆ ಸಿನಿಮಾ, ಒಂದು ಒಳ್ಳೆ ಪ್ರಾಡಕ್ಟ್ನ ನಾವು ಜನರ ಮುಂದೆ ಇಡ್ತಾ ಇದ್ದೀವಿ, ಅದನ್ನು ಅವ್ರು ಹೇಗೆ ಸ್ವೀಕಾರ ಮಾಡ್ತಾರೆ ಅಂತ ನೋಡೋಕೆ ನಾನಂತೂ ಕ್ಯೂರಿಯಸ್ ಆಗಿದ್ದೀನಿ.
ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರಂತೂ ನಿಮ್ಮ ಲುಕ್ಕೇ ನಮಗೆ ಕಾಣಿಸ್ತಿದೆ. ಏನಪ್ಪ ಇಷ್ಟು ಚೆನ್ನಾಗಿ ಆಗ್ಬಿಟ್ಟಿದ್ದಾರೆ, ಏನಪ್ಪ ಇದು ಮ್ಯಾಟ್ರು, ನಮಗೂ ಸ್ವಲ್ಪ ಹೇಳಿ ಅಂತೇಳಿ ಆಫ್ the camera ಹೇಳ್ತಾ ಇದ್ದೆ. ಏನು ನಿಮ್ಮ ಹವಾ ಅಂತ?
ಏನಿಲ್ಲ, ಒಂದು ಅದು ಲಕ್ಷ್ಮಿ ಮತ್ತೆ ಅರ್ಚನಾ ಅವರಿಬ್ರು ಡಿಸೈನರ್ಸು, ಅವ್ರು ಕೊಟ್ಟಿರುವಂಥ ಡ್ರೆಸ್ಸು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ. ಇನ್ನೊಂದು ನನ್ನ ನವ್ಯ ಮಾಡುವಂಥ ಮೇಕಪ್ಪು ನಿಮ್ಗೇನು ಸೂಟ್ ಆಗುತ್ತೆ.
ನಿಮ್ಮ ಯಜಮಾನ್ರು.
ಹೌದು, ಈಗ ಜಾಸ್ತಿ ಅವಳೇ ನನ್ನ ಜೊತೆಗಿರೋದು. ಎಲ್ಲರೂ ಅಂತಾನೆ ಇರ್ತಾರೆ, ಈಗ ಬಿಡು ನಿನಗೆ ಇಷ್ಟ ಆಗೋಂಥವ್ರಂತೂ ಭೂಮಿ ಮೇಲೆ ಹುಟ್ಟಿಲ್ಲ, ನಿನಗೆ ನವ್ಯನೇ ಗಟ್ಟಿ ಅಂತ. ಅಂದರೆ ಆ ಅರ್ಥದಲ್ಲ, ನೀವಿಬ್ಬರೇ ಜೊತೇಲಿ ಇದ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತೀರಾ ಅಂತ. ಎಲ್ಲ ಒಂದೇ ಥರ ಕಾಣಿಸ್ಕೋತೀರಾ, ನೀವು ಈ ಥರ ಕಾಣಿಸ್ಕೊಳ್ಳಿ, ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ಐಡಿಯಾ ಕೊಟ್ಟು ನನ್ನ ಜೊತೆಗೆ ಇರ್ತಾಳೆ ಫ್ರೆಂಡು, ಜೊತೆಗೆ ನನ್ನ ಮೇಕಪ್ ಆರ್ಟಿಸ್ಟ್. ಸೊ ಅವರಿಂದ ನಾನು ಚೆನ್ನಾಗಿ ಕಾಣಿಸ್ತಾ ಇರ್ಬೋದು. ಜೊತೆಗೆ ಲಕ್ಷ್ಮಿ ಅವರು ಡಿಸೈನ್ ಮಾಡಿರುವಂಥ ಡ್ರೆಸ್ಸು, ಅವರಂತೂ ಇವಾಗ ಫುಲ್ ಟ್ರೆಂಡಲ್ಲಿದ್ದಾರೆ, ಬಾಲಿವುಡ್ ಅವ್ರಿಗೆಲ್ಲ ಅವ್ರು ಡಿಸೈನ್ ಮಾಡ್ತಾರೆ. ಅವ್ರು ಕೊಟ್ಟಂಥ ಡ್ರೆಸ್ ಹಾಕ್ಕೊಂಡಿದ್ದೆ, ಅದಕ್ಕೆ ತುಂಬ ಕಾಂಪ್ಲಿಮೆಂಟ್ಸ್ ಬಂತು. ಇನ್ನು ಅರ್ಚನಾ, ನಾನು ಪರ್ಮನೆಂಟಾಗಿ ಅರ್ಚನಾನೇ ಮಾಡೋದು, ತುಂಬ ಒಳ್ಳೆ ಟೇಸ್ಟ್ ಇದೆ ಅರ್ಚುಗೆ. ಸೊ ಅವ್ರಿಗೆ ಕ್ರೆಡಿಟ್ ಕೊಡೋಕೆ ಇಷ್ಟಪಡ್ತೀನಿ.
ಯಾಕೆ ಅಂದರೆ ನಾನು ನೆಗೆಟಿವ್ ನಿಮ್ಮ ಬಗ್ಗೆ ಯಾರೋ ನೆಗೆಟಿವ್ ಮಾಡಿದ್ರೆ ಯಾಕೆ ನನಗೆ ಇರಿಟೇಟ್ ಆಗುತ್ತೆ ಅಂತ ಹೇಳಿದ್ರೆ, ನನಗೆ ವಿಚಾರ ಗೊತ್ತಿದೆ ಆ್ಯಂಡ್ ನೀವು ನನಗೆ ರಿಯಾಲಿಟಿ ಏನು ಅನ್ನೋದನ್ನ ಹೇಳ್ಕೊಂಡಿದ್ದೀರಾ, ವಿತ್ ಪ್ರೂಫ್ ತೋರಿಸಿದ್ದೀರಾ. ಆ ಕಾರಣಕ್ಕೆ ನಾನು ಸದಾ ನಿಮ್ಮ ಜೊತೆ ನಿಲ್ಲುವಂಥ ಪ್ರಯತ್ನವನ್ನು ಮಾಡ್ತೀನಿ. ನೀವಾಗಲೇ ಹೇಳ್ತಾ ಇದ್ರಿ ನನ್ನ ಪರವಾಗಿ ಮಾತಾಡ್ತೀರಾ ನೀವು ಅಂತ, ಅದನ್ನು ಇಲ್ಲಿ ಹೇಳ್ತಾ ಇದ್ದೀನಿ ನಾನು. ಅದು ಮೇ ಬಿ ನಿಮಗೂ ಖುಷಿ ಇರುತ್ತೆ.
ಹೇ ಹೌದು, ತುಂಬ ಖುಷಿ. ಅದೇ ಯಶೋದವ್ರೀಗ ನಿಮಗೆ ಗೊತ್ತು, ಹಾಗೆ ತುಂಬ ಹತ್ರದವ್ರಿಗೆ ಕೆಲವ್ರು ಗೊತ್ತು, ನಮ್ಮ ಮನೆಯವ್ರಿಗೆ ಗೊತ್ತು, ಫ್ಯಾಮಿಲಿಯವರು. ಸೊ ಅವ್ರಿಗೆ ಗೊತ್ತಿರೋರೆಲ್ಲ ಹಿಂಗೆ ಮಾತಾಡ್ತಾರೆ, ಗೊತ್ತಿಲ್ಲದಿರೋರೆಲ್ಲ ರೆಕ್ಕೆ ಪುಕ್ಕ ಕಟ್ಟೆ ಕಟ್ತಾರೆ. ಅದು ನನ್ನ ವಿಷಯ ಅಂತ ಅಲ್ಲ, ಎಲ್ಲರ ವಿಷಯದಲ್ಲೂ ಹಾಗೆ ಅಲ್ವಾ, ಅದಕ್ಕೆ ನಾವು ಬ್ರೇಕ್ ಹಾಕೋಕ್ಕಾಗಲ್ಲ. ಪಾಪ ನೋಡಿ, ಈಗ ನಿಮಗೆಲ್ಲ ರಿಯಾಲಿಟಿ ಗೊತ್ತಿರೋದ್ರಿಂದ ನನ್ನ ಬಗ್ಗೆ ಯಾರಾದರೂ ಮಾತಾಡಿದ್ರೆ ನಿಮ್ಗೆ ಹರ್ಟ್ ಆಗುತ್ತೆ, ಅಯ್ಯೋ ನನಗೆ ರಿಯಾಲಿಟಿ ಗೊತ್ತು ಇವ್ರು ಹಿಂಗೆ ಅಂತ. ಬಟ್ ಎಲ್ರಿಗೂ ನಾವು ಹೇಳೋಕ್ಕಾಗಲ್ವಲ್ಲ. ಆಲ್ಮೋಸ್ಟ್ ನಾನು ಜಾಸ್ತಿನೇ ಹೇಳ್ಬಿಟ್ಟಿದ್ದೀನೇನೋ ಅಂತ ಅನ್ಸುತ್ತೆ ಇತ್ತೀಚೆಗೆ. ಯಾರೇ ಆ ವಿಚಾರ ಕೇಳಿದಾಗ್ಲೂ ನಾನೇನೋ ಪರ್ಸ್ನಲ್ ಕೇಳಬೇಡಿ ಆ ಥರದ್ದೇನು ನಾನು ಹೇಳ್ತಾ ಇಲ್ಲ, ಒಂಚೂರು ಹೇಳಿದ್ದೀನಿ 0.1%. ಬಟ್ ಅಷ್ಟಕ್ಕೆ ಜಾಸ್ತಿ ಮಾತಾಡ್ತೀನೇನೋ ನಾನು ಮನೆ ವಿಚಾರ ಅಂತ ನನಗೆ ಅನ್ಸೋಕ್ಕೆ ಶುರು ಆಗಿಬಿಟ್ಟಿದೆ. ಎಲ್ಲರೂ ಕೇಳ್ತಾರೆ, ನಾನು ಹೇಳ್ತೀನಿ, ಎಲ್ಲೂ ಬೇಜಾರು ಮಾಡ್ಕೊಳ್ದೆ ಹೇಳಿ ಹೇಳಿ. ಸೊ ಎಲ್ಲೋ ಒಂದು ಕಡೆ ಅದು ಜಾಸ್ತಿ ಆದಾಗಲೂ ಏನೋ ಇವಳು ಸಿಂಪತಿಗೆ ಏನು ಮಾಡ್ತಿದ್ದಾಳೇನೋ, ಅದು ಹೀಗೆಲ್ಲ ಕನ್ವರ್ಟ್ ಆಗಿಬಿಡುತ್ತೆ. ಹಾಗಾಗಿ ಸೊ ಏನೋ ಬೇಡ ಹೇಳೋದು ಹೇಳಿದ್ದೀನಿ. ನಾನು ಯಾಕೆ ಹೇಳ್ತಿದ್ದೆ ಅಂದರೆ, ನಾನು ರಿಯಾಲಿಟಿ ಶೋಗೋಸ್ಕರ ಬಿಟ್ಲು, ಸಿನಿಮಾಗೋಸ್ಕರ ಬಿಟ್ಲು ಅಂತ ಬರ್ತಿತ್ತಲ್ಲ, ಅದು ನನಗೆ ನಾನು ಹಂಗೆ ಬಿಡೋಂಗಿದ್ರೆ 12 ವರ್ಷ ಹಿಂದೆನೇ ನ್ಯೂಸ್ ಚಾನಲ್ ಬಿಡ್ಬೋದಿತ್ತಲ್ಲ, ಅವಾಗ ಇದಕ್ಕಿಂತ ಜಾಸ್ತಿ ಆಫರ್ ಬಂದಿತ್ತಲ್ಲ, ಏನೂ ಇಲ್ದಲ್ಲೇ ಯಾಕೆ ಈ ಥರ ಸೃಷ್ಟಿ ಮಾಡ್ತಾರೆ ಊಹಾಪೋಹ ಅನ್ನೋದಕ್ಕೆ ಒಂದು ಸ್ವಲ್ಪ ಕೊಟ್ಟೆ. ಇಲ್ಲಾಂದರೆ ಜನ ಒಂದು ಸಿನಿಮಾನೋ ಏನೋ ಮಾಡೋದಕ್ಕೋಸ್ಕರ ಸಂಸಾರನೇ ಇದ್ದು ಒಡ್ಕೊಂಡು ಬರ್ತಾಳೆ ಅಂತ ಕೆಲವ್ರು ಅನ್ಕೊಂಡ್ಬಿಟ್ರೆ ಅದು ಎಷ್ಟು ದೊಡ್ಡ ತಪ್ಪು ಸಂದೇಶ ಅಲ್ವಾ? ಸೊ ಹಾಗಾಗಿ ಇಲ್ಲ, ಎಲ್ಲ ಸರಿ ಇರಲಿಲ್ಲ ಅನ್ನೋ ಕಾರಣಕ್ಕೆ ನಾನು ಬಂದಿದ್ದೀನಿ. ಇದೆಲ್ಲ ಒಂದು ನೆಪ ಅಷ್ಟೇ. ಬಂದು ಅದು ಬಿಟ್ಟು ಬಂದಮೇಲೆ ಇದು ಶುರುವಾಗಿದ್ದು ಹೊರತು ನಂಗೆ ಮುಂಚಿಂದನೂ ಆಫರ್ ಇತ್ತು, ನಾನು ಮುಂಚೆ ಬಿಟ್ಟಿರಲಿಲ್ಲ. ಈಗ ನಾನು ಒಬ್ಬಳೇ ನನ್ನ ಡಿಸಿಷನ್ ನಾನು ತೊಗೋತಾ ಇದ್ದೀನಿ, ನನಗೇನು ಇಷ್ಟ ನಾನು ಮಾಡ್ತಾ ಇದ್ದೀನಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಜಾಸ್ತಿ ಹೇಳಿರ್ಬೋದೇನೋ. ಸೊ ಹಾಗಾಗಿ ಒಂದು ಕ್ಲಾರಿಟಿ ಕೊಟ್ಟಿದ್ದೀನಿ. ಅದ್ರ ಮೇಲೂ ಮಾತಾಡ್ತಾರೆ, ನೀವು ಇನ್ನು ಪ್ರೂಫ್ ಸಮೇತ ಕೊಡಿ ಮತ್ತು ಮಾತಾಡ್ತಾರೆ. ಅದನ್ನು ನಾವು ಬಾಯಿ ಮುಚ್ಸೋಕ್ಕಾಗೋದಿಲ್ಲ. ಸೊ ಹಾಗಾಗಿ ನಾನು ಆರಾಮಾಗಿ ಕೂಲಾಗಿದ್ಬಿಡ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.